ನನ್ನೆಲ್ಲ ಆತ್ಮೀಯ ಭಾವಿ ಶಿಕ್ಷಕರಿಗೆ ನಮಸ್ಕಾರಗಳು. ಇವತ್ತು ನಿಮ್ಮ ಮುಂದೆ ಒಂದು ರೋಚಕವಾದಂಥ ಇತಿಹಾಸವನ್ನು ನಿಮ್ಮ ಮುಂದೆ ಹೇಳಲಿಕ್ಕೆ ನಾನು ಬಂದಿದ್ದೇನೆ. ಉತ್ತರ ಭಾರತದಲ್ಲಿ ಮೊಘಲರು ಉಚ್ಛ್ರಾಯ ಕಾಲದಲ್ಲಿದ್ದಾಗ ದಕ್ಕನಿನ ಪ್ರದೇಶದಲ್ಲಿ ಮೊಘಲರನ್ನು ಪ್ರತಿಭಟಿಸಿ ಅಧಿಕಾರಕ್ಕೆ ಬಂದವರು ಯಾರಾದರೂ ಇದ್ದರೆ ಅದು ಮರಾಠರು ಅಂತ ನಾವು ನೋಡ್ತೀವಿ. ಮರಾಠರು ಅಂತಕ್ಕಂಥ ನೆನಪಾದ ತಕ್ಷಣ ನನಗೆ ಕಣ್ಮುಂದೆ ಬರೋದು Chhatrapati Shivaji ಅಂತ ನಾನು ನೋಡ್ತೀನಿ. Shivaji ಅಂತಕ್ಕಂಥವ್ರು ಕಣ್ಮುಂದೆ ಬರ್ತಾರೆ. ಮರಾಠರು ಅಂದ ತಕ್ಷಣವೇ Shivaji ನೆನಪಾಗ್ತಾರೆ. ಈ ಶಿವಾಜಿಯ ಕಾಲಘಟ್ಟವನ್ನು ನಾವು ನೋಡಿದಾಗ ಶಿವಾಜಿಯ ಬಾಲ್ಯದ ಜೀವನ ಹೇಗಿತ್ತು ಅಂತಂದರೆ, ಆ Shivaji ಅಂತಕ್ಕಂಥವರು ಯಾವ ಫೆಬ್ರವರಿ 19, 1630ರಲ್ಲಿ Shivaji ಪುಣೆಯ ಬಳಿ ಇರ್ತಕ್ಕಂಥ ಪುಣೆಯ ಬಳಿ ಇರ್ತಕ್ಕಂಥ ಶಿವನೇರಿ ಎಂಬಲ್ಲಿ ಜನಿಸ್ತಾರೆ. ತಂದೆ ಶಹಾಜಿ ಭೋಸ್ಲೆ, ತಾಯಿ ಜೀಜಾಬಾಯಿ. ಈ ಪುಣ್ಯ ದಂಪತಿಗಳ ಉದರದಲ್ಲಿ ಜನಿಸಿದವರೇ ಯಾರು ಅಂತಂದರೆ Shivaji. ತಂದೆ ಶಹಾಜಿ ಭೋಸ್ಲೆ, ತಾಯಿ ಜೀಜಾಬಾಯಿಯ ಉದರದಲ್ಲಿ ಜನಿಸಿದವನು ಪುಣ್ಯಾತ್ಮ ಯಾರು ಅಂತಂದರೆ Shivaji ಅಂತ ನಾವು ನೋಡ್ತೀವಿ. ಎಲ್ಲಿ ಜನಿಸ್ತಾನೆ ಅಂತಂದರೆ ಪುಣೆಯ, ಮಹಾರಾಷ್ಟ್ರದ ಪುಣೆಯ ಪಕ್ಕದಲ್ಲಿರ್ತಕ್ಕಂಥ ಶಿವನೇರಿ ಅಂತಕ್ಕಂಥದ್ದಲ್ಲಿ ಜನಿಸ್ತಾನೆ. ಎಷ್ಟರಲ್ಲಿ ಅಂತಂದರೆ ಫೆಬ್ರವರಿ 19, 1630ರಲ್ಲಿ ಜನಿಸ್ತಾನೆ ಶಿವಾಜಿಯವರು. ಈ ಶಿವಾಜಿಯ ಜೀವನ, ಬಾಲ್ಯದ ಜೀವನ ಹೇಗಿತ್ತು ಅಂತಕ್ಕಂಥದ್ದನ್ನು ನೋಡಿದಾಗ ಬಾಲ್ಯದ ಜೀವನ ಭಾಳಷ್ಟು ರೋಚಕವಾಗಿತ್ತು, ಭಾಳಷ್ಟು ಸೊಗಸಾಗಿತ್ತು ಅನ್ನುವುದನ್ನು ನಾವು ನೋಡ್ತೇವೆ. ಒಂದಿನ ಜೀಜಾಬಾಯಿ ಅರಮನೆಯ ಅಂದರೆ ಮೊಗಸಾಲೆಯ ಮುಂದೆ ಅಡುಗೆ ಮಾಡ್ತಿರ್ತಾಳೆ. ಅಡುಗೆ ಮಾಡುವಂಥ ಸಂದರ್ಭದಲ್ಲಿ Shivaji ಅಂಗಳದ ಮುಂದೆ ಆಟ ಆಡ್ತಿರ್ತಾನ ಓಣ್ಯಾಗ. ಆಟ ಆಡುವಂಥ ಸಂದರ್ಭದಾಗ ಶಿವಾಜಿಯನ್ನು ಆಟ ಆಡುವಂಥ ಸಂದರ್ಭದಾಗ ಶಿವಾಜಿಗೊಂದು ನಾಯಿ ಬೆನ್ನು ಹತ್ಕೊಂಡು ಬರ್ತದ. ಆ ನಾಯಿ ಬೆನ್ನು ಹತ್ಕೊಂಡು ಬರ್ತಕ್ಕಂಥ ಸಂದರ್ಭದಾಗ ತಾಯಿ ಜೀಜಾಬಾಯಿ ನೋಡ್ತಾಳ, ನೋಡಿ ಗಾಬರಿ ಆಗ್ತಾಳ.
ಸಾರಿ, ನೋಡಿ ಗಾಬರಿ ಆಗ್ತಾಳ. ಈ ಗಾಬರಿ ಆದಂಥ ಜೀಜಾಬಾಯಿ ಏನೇನು ಅನ್ಕೊಂಡಿದ್ದಂತಂದ್ರೆ, ಜೀಜಾಬಾಯಿ ಮುಂದೆ ನನ್ನ ಮಗ ಬೆಳೆದ ನಂತರ ದೊಡ್ಡ ಧೀರನಾಗ್ತಾನೆ, ದೊಡ್ಡ ಶೂರನಾಗ್ತಾನೆ, ದೊಡ್ಡ ರಾಜನಾಗ್ತಾನೆ, ಈ ಬಿಜಾಪುರದ ಆದಿಲ್ಶಾಹಿ ಮನೆತನವನ್ನು ಹೊಡೆದುರುಳಿಸ್ತಾನೆ, ಒಂದು ಹಿಂದೂ ಸಾಮ್ರಾಜ್ಯವನ್ನು ಅದ್ಭುತವಾಗಿ ಕಟ್ತಾನೆ ಅಂತಕ್ಕಂಥ ತಾಯಿ ಜೀಜಾಬಾಯಿ ಕನಸು ಕಂಡಿದ್ದಳು. ಆದರೆ ನೋಡಿದರೆ ನನ್ನ ಮಗ ಎಕ್ಕೊಚ್ಚಿತ್ತು ಒಂದು ನಾಯಿಗೆ ಅಂಜಿ ಓಡಿ ಹೊಂಟಾನಲ್ಲ ಅಂತ ಗಾಬರಿಯಿಂದ ನೋಡ್ತಾಳೆ. ಯಾರು? ಜೀಜಾಬಾಯಿ. ಮಗ ಸ್ಪೀಡಾಗಿ ಹೊರಟಿದ್ದಾನೆ, ಅದೇ ಸ್ಪೀಡದಲ್ಲಿ ನಾಯಿ ಕೂಡ ಅವನನ್ನು ಅಟ್ಟಿಸ್ಕೊಂಡು ಹೊರಡ್ತಿದೆ. ಅದನ್ನು ನೋಡಿ ಗಾಬರಿಯಿಂದ ನೋಡ್ತಾಳೆ. ಇನ್ನೇನು ಮನೆಯ ಅಮ್ಮನ ಹತ್ರ ಹೋಗಬೇಕು ಅನ್ನುವಷ್ಟರಲ್ಲೇ ತಾಯಿ ಜೀಜಾಬಾಯಿ ಅಂತಾಳೆ, ಮಗ Shivaji ನಿಂತ್ಕೋ. ಆವಾಗ ಮಗ ಅಂತಾನೆ, Shivaji ಅಂತಾನ, ಅಮ್ಮ ನಾಯಿ ಅಟ್ಟಿಸ್ಕೊಂಡು ಬರ್ತಾ ಇದೆಯಮ್ಮ, ನಾನು ನಿನ್ನ ಹತ್ರ ಬಂದು ನಾ ಕೂಡ್ಬೇಕು, ಸದ್ ನಿನ್ನ ತಪ್ಕೋಬೇಕಂತ ನಾನು ಬಂದರೆ ನೀನು ನಿಂತ್ಕೊ ಅಂತಿದ್ದೀಯಲ್ಲ ಅಂದಾಗ ಜೀಜಾಬಾಯಿ ಅಂತಾಳೆ, ನಿಂತ್ಕೋ ಅಂದರೆ ನಿಂತ್ಕೋಬೇಕು ಅಷ್ಟೆ, ತಾಯಿ ಆಜ್ಞೆ ಆಗಿದೆ. ಜೀಜಾಬಾಯಿ ನಿಂತ್ಕೋ ಅಂತಕ್ಕಂಥ ಮಾತನ್ನು ಕೇಳಿ ತಾಯಿಯ ಮಾತು ಮೀರಂಗಿಲ್ಲ ಅಂತ ಹೇಳಿ ನಿಂತ. ಯಾರು? Shivaji. Shivaji ನಿಂತ. Shivaji ನಿಂತ ಮೇಲೆ ಆ ನಾಯಿನೂ ನಿಂತು ಬಿಡುತ್ತು. ಅವಾಗ ಜೀಜಾಬಾಯಿ ಅಂತಾಳೆ, ಮಗ ಆ ನಾಯಿಯ ಕಡೆ ಮುಖ ಮಾಡಿ ನಿಲ್ಲು ಅಂತಂದಳು. ಆವಾಗ ತಾಯಿಯ ಮಾತಿನಂತೆ Shivaji ನಾಯಿಯ ಕಡೆ ಮುಖ ಮಾಡಿ ನಿಲ್ತಾನೆ. ನಾಯಿ ಕಡೆ ಮುಖ ಮಾಡಿ ನಿಂತಂಥ ಸಂದರ್ಭದಾಗ ಆ ನಾಯಿ ಅವನನ್ನು ನೋಡಿ ಬಾಲ ಅಳ್ಳಾಡಿಸ್ಕೊಂಡು ವಾಪಸ್ ಹೊರಟು ಹೋಗ್ತು. ಅವಾಗ Shivaji ಅಂತಾನ, ಏ ಕ್ಯಾ ಬಾತ್ ಹೈ, ಅಲ್ಲಿಂದ ಇಷ್ಟು ದೂರದಿಂದ ನಾನು ಅಟ್ಟಿಸ್ಕೊಂಡು ಬಂದಂಥ ನಾಯಿ ನಾ ನಿಂತುಗಳೇ ನಿಂತ್ಕೊಂತು, ಮತ್ತೇನದ ನಾವು ಹೊಳ್ಳಿ ನಿಂತುಗಳೇನದ ನನ್ನನ್ನು ನೋಡಿ ಬಾಲ ಅಳ್ಳಾಡಿಸ್ಕೊಂಡು ಹೊರಡ್ತಲ್ಲ, ಇದು ಏನಿದು ಅಂತೇನದ Shivaji ಗಾಬರಿಯಿಂದ ಅಮ್ಮನ ನೋಡ್ತಾ ಇದ್ದ. ಅವಾಗ ಅಮ್ಮ ಅಂತಾಳ, ಮಗು Shivaji, ನಮಗೆ ನಮ್ಮ ಜೀವನದಲ್ಲಿ ಈ ನಾಯಿಯ ಥರ ಸಾಕಷ್ಟು ಸಮಸ್ಯೆಗಳು ನಮ್ಮ ಬೆನ್ನು ಹತ್ಕೊಂಡು ಬರ್ತವೆ. ನಮ್ಮ ಜೀವನದಲ್ಲಿ ಸಾಕಷ್ಟು ನಾಯಿಯ ಥರ ಈ ನಮ್ಮ ಸಮಸ್ಯೆಗಳು ನಮ್ಮನ್ನು ಬೆನ್ನು ಹತ್ಕೊಂಡು ಬರ್ತವೆ. ನಾವು ಎಷ್ಟು ಓಡ್ತೀವೋ ಅಷ್ಟು ಹೆಚ್ಚಾಗ್ತವೆ ಸಮಸ್ಯೆಗಳು. ನಾವು ಯಾವಾಗ ಆ ಸಮಸ್ಯೆಯ ಎದುರು ನಿಂತು ನಾವು ಏನದ ಬಗೆಹರಿಸ್ತೀವೋ ಆವಾಗ ಸಮಸ್ಯೆಗಳೇ ನಮ್ಮ ಹತ್ರ ಸುಳಿಯುವುದಿಲ್ಲ, ಸಮಸ್ಯೆಗಳೇ ನಮ್ಮ ಹತ್ರ ಸುಳಿಯುವುದಿಲ್ಲ ಅಂತ ತಾಯಿ ಈ ರೀತಿ ಪ್ರಾಕ್ಟಿಕಲ್ ಆಗಿ ಮಗನಿಗೆ ಬುದ್ಧಿಯನ್ನು, ವಿಚಾರಗಳನ್ನು ಕಲಿಸ್ತಿರ್ತಾಳೆ. ಕಲಿಸುವಂಥ ಸಂದರ್ಭದಲ್ಲಿ ಇಂಥ ವಿಚಾರಗಳು ನನ್ನ ಮಗನಿಗೆ ಕಲಿಸಬೇಕು ಅನ್ನುವಂಥ ಜೀಜಾಬಾಯಿ ಅದ್ಭುತವಾದಂಥ ದಿನದ ಕಲಿಸ್ತಿರ್ತಾಳೆ.
ಅದಾದ ನಂತರ ಬಾಲ್ಯದ ಜೀವನದ ಜೊತೆಗೆ ಮುಂದೆ ದಾದಾಜಿ ಕೊಂಡದೇವರ ಹತ್ರ ಶಿಕ್ಷಣಕ್ಕಾಗಿ ಬಿಡ್ತಾಳೆ. ಯಾರಿಗೆ? ಶಿವಾಜಿಯನ್ನು. ದಾದಾಜಿ ಕೊಂಡದೇವ, ಗುರು ಕೊಂಡದೇವ, ದಾದಾಜಿ ಕೊಂಡದೇವ ಅಂತ ನಾವು ಕರಿತೀವಿ. ಈ ದಾದಾಜಿ ಕೊಂಡದೇವನ ಹತ್ರ ಹೋಗಿ ಶಿಕ್ಷಣಕ್ಕಂತ ಬಿಡ್ತಾಳೆ. ಗುರುವಾಗಿದ್ದ ದಾದಾಜಿ ಕೊಂಡದೇವ ಶಿವಾಜಿಗೆ ಶಸ್ತ್ರಾಸ್ತ್ರಗಳನ್ನು ಕಲಿಸ್ತಾರೆ. ಶಸ್ತ್ರಾಸ್ತ್ರಗಳನ್ನು ಕಲಿಸ್ತಾರೆ, ಎಲ್ಲ ವಿದ್ಯೆಗಳನ್ನು ಕಲಿಸ್ತಾರೆ. ಇನ್ನೊಬ್ಬ ಗುರು ಯಾರಪ್ಪ ಅಂತಂದರೆ, ಇನ್ನೊಬ್ಬ ಗುರು ತಾನಾಜಿ ಮಾಲಸುರೆ ಅಂತ ಬರ್ತಾರೆ. ತಾನಾಜಿ ಮಾಲಸುರೆ ಅಂತ ಬರ್ತಾರೆ. ಇವರು ದಾದಾಜಿ ಕೊಂಡದೇವಿ ಸದ್ದ. ದಾದಾಜಿ ಕೊಂಡದೇವನ ಹತ್ರ ಹೋಗಿ Shivaji ಸಮೃದ್ಧವಾದಂಥ ಎಲ್ಲ ವಿದ್ಯೆಗಳನ್ನು, ಎಲ್ಲ ರಾಜನಾಗುವಂಥ ವಿಷಯ ಕರಕುಶಲಗಳನ್ನು ಸಂಪೂರ್ಣವಾಗಿ ಕಲಿತ ನಂತರ Shivaji ಮರಾಠರ ಒಂದು ಮುಖಂಡತ್ವವನ್ನು ಮತ್ತು ಪಶ್ಚಿಮ ಘಟ್ಟಗಳ ಮಾವಳಿ ಎಂಬ ದೃಢಕಾಯದ ಗಿರಿಜನರನ್ನು ಸೇರಿಸಿಕೊಂಡು ತರುಣ ಪಡೆಯನ್ನು ಕಟ್ತಾರೆ. ಯಾರು ಅಂದರೆ ಶಿವಾಜಿಯವರು. ಶಿವಾಜಿಯನ್ನು ಪಟ್ಟಾಭಿಷೇಕ ಆಗುವಂಥ ಸಂದರ್ಭ, ಪಟ್ಟಾಭಿಷೇಕ ಅಂತಕ್ಕಂಥದ್ದು ಅಲ್ಪಕಾಲದಲ್ಲಿ ಶಿವಾಜಿಯ ಪಟ್ಟಾಭಿಷೇಕವು ರಾಜಧಾನಿ ಅಂದರೆ ರಾಯಗಡದ ತುಂಬೆಲ್ಲ ಅತ್ಯಂತ ವೈಭವದಿಂದ ನಡೆದಿತ್ತು. ಅವನು ಛತ್ರಪತಿ ಅಂತಕ್ಕಂಥ ಬಿರುದಾಂಕಿತನಾಗಿದ್ದ. ಇಂಥ ಶಿವಾಜಿಯ ಪಟ್ಟಾಭಿಷೇಕ ನಡೆದೋಯ್ತು. ನಡೆದಂಥ ಸಂದರ್ಭದಲ್ಲಿ ಶಿವಾಜಿಯು ಅತ್ಯಂತ ವೀರ ಶೂರನಾದಂಥ ವಿಚಾರವನ್ನು ತನ್ನ ಮನಸ್ಸಿನಲ್ಲಿ ಇಟ್ಕೊಂಡು ಆ ಒಂದು ಸಿಂಹಾಸನಕ್ಕೆ ಏರ್ತಾನೆ. ಸಿಂಹಾಸನಕ್ಕೆ ಏರಿದ ನಂತರ ಕೆಲವೊಂದು ವಿಚಾರವನ್ನು ನೋಡಿದಾಗ ಏನಪ್ಪ ಅಂತಂದರೆ, ಶಿವಾಜಿಯು 19ನೇ ವಯಸ್ಸಿನಾಗ ವಿಜಯಪುರದ ಆದಿಲ್ ಶಾಹಿನ ಆಧೀನದಲ್ಲಿರ್ತಕ್ಕಂಥ ತೋರಣದುರ್ಗವನ್ನು ವಶಪಡಿಸಿಕೊಳ್ತಾನೆ. ಈ ತೋರಣದುರ್ಗದ ನಂತರ ರಾಯಗಡ ವಶಪಡಿಸ್ಕೊತಾನೆ. ರಾಯಗಡ, ಆಮೇಲೆ ಸಿಂಹಗಡ, ಆಮೇಲೆ ಪ್ರತಾಪ್ಗಡ, ಪ್ರತಾಪಗಡ ಹೀಗೆ ಕೆಲವೊಂದು ಕೋಟೆಗಳನ್ನು ವಶಪಡಿಸಿಕೊಂಡು ಗೆದ್ದುಕೊಂಡಿದ್ದರಿಂದ ಕುಪಿತನಾದಂಥ ವಿಜಯಪುರದ ಸುಲ್ತಾನ ಸಿಟ್ಟಿಗೆ ಬಂದ. ಸಿಟ್ಟಿಗೆ ಬಂದ ಯಾರು ಅಂದ್ರೆ ಸುಲ್ತಾನ, ಬಿಜಾಪುರದ ಸುಲ್ತಾನರು ಸಿಟ್ಟಿಗೆ ಬಂದರು. ಇದು ಬೇರೆ, ಆಮೇಲೆ ಹೇಳ್ತೀನಿ ನಿಮಗದು. ಈ ಬಿಜಾಪುರದ ಸುಲ್ತಾನರ ಸಿಟ್ಟಿಗೆ ಬಂದ ನಂತರ ಒಂದೊಂದಾಗಿ ಮನಸ್ಸಿನಲ್ಲಿ ನೆಲೆ ಉರ್ತು ಸುಲ್ತಾನರು ಹಿಂಗಾದ್ರೆ ನಮ್ಮನ್ನು ಅಳಗಾಲ ಹಚ್ತಾನಿವ Shivaji ಅಂತ ತಿಳ್ಕೊಂಡು ಅಫ್ಜಲ್ಪುರದ ಈ ಒಂದು ಸುಲ್ತಾನರು ಪ್ಲ್ಯಾನ್ ಹಾಕಿದ್ರು. ಏನಂತ, ಅಫ್ಜಲ್ಪುರದಾಗ ಒಬ್ಬವ ಅಫ್ಜಲ್ ಖಾನ ಅಂತಿದ್ದ. ಅಫ್ಜಲ್ಪುರ ಗುಲ್ಬರ್ಗದ ಹತ್ರ ಬರ್ತದ, ಗುಲ್ಬರ್ಗ ಜಿಲ್ಲಾದಾಗ ಬರ್ತದ. ಅಫ್ಜಲ್ ಖಾನ ಅಂತಿದ್ದ. ಆ ಅಫ್ಜಲ್ ಖಾನನನ್ನು ಕರೆಸಿದ್ರು. ಅವಂಗೊಂದು ಪತ್ರ ಬರೆದ್ರು. ಏನಂತ ಅಂದರೆ, ಸುಲ್ತಾನರು ಬರೀತಾರೆ, ಆತ್ಮೀಯ ಅಫ್ಜಲ್ ಖಾನನೇ, ನಮ್ಮ ಒಂದು ವಿಜಾಪುರದ ಸುಲ್ತಾನನ ನಮ್ಮ ಬಿಜಾಪುರದ ಪಕ್ಕದ ಒಂದು ರಾಜ್ಯವಾದಂಥ ಮರಾಠರಾದಂಥ Shivaji ನಮ್ಮನ್ನು ತುಂಬ ಸಿಕ್ಕಾಪಟ್ಟೆ ತೊಂದರೆ ಕೊಡ್ತಾ ಇದ್ದಾನೆ, ಸಿಂಹ ಸ್ವಪ್ನ ಆಗ್ಯಾನ. ಹಾಗಾಗಿ ನೀನು ಅವನನ್ನು ಬಂದು ಅವನನ್ನು ಸೆದೆ ಬಡಿಬೇಕು ಅಂತ ಏನದ ಒಂದು ಪತ್ರ ಬರೀತಾನ. ಆ ಪತ್ರಕ್ಕೆ ಅಫ್ಜಲ್ ಖಾನ್ ಮತ್ತೆ ಮರಳಿ ಏನದ ಒಂದು ಪತ್ರ ಬರೀತಾನೆ. ಏನಂತ ಅಂದರೆ, ನಾನು 7 ಫೂಟದ ಮನುಷ್ಯ. ಅಫ್ಜಲ್ ಖಾನ್ 7 ಫೂಟ್ ಇದ್ದ. 7 ಫೂಟ್ ಇದ್ದಂಥ ಮನುಷ್ಯ Shivaji ಕೇವಲ 3 ಫೂಟ್ ಮನುಷ್ಯ ಅದನ. ಈ 3 ಫೂಟಿನ ಮನುಷ್ಯಾಗ ನಾನಾದಂಥ ಅಂದರೆ ಅಫ್ಜಲ್ ಖಾನ 7 ಫೂಟಿನ ಮನುಷ್ಯ ಎಲ್ಲಿ, 3 ಫೂಟಿನ ಮನುಷ್ಯ ಎಲ್ಲಿ? ಹಾಗಾಗಿ ನನ್ನ ಯೋಗ್ಯತೆ ಏನಾಗಬೇಕು? ನನಗೇನಾದರೂ ಯುದ್ಧ ಮಾಡ್ಲಿಕ್ಕೆ ಕರೆದ್ರೆ ನನ್ನ ಸರಿಜೋಡಿ ಇದ್ದವ್ರನ್ನ ಕರೀರಿ, ಇಂಥ ಕಾಂಜಿ ಪಿಂಜಿ ಇದ್ದವ್ರು ನನ್ನ ಕರಿಬೇಡ್ರಿ ಅಂತ ಒಂದು ಲೆಟ್ರ್ ಬರೆದ ಮತ್ತು ಹೊಳ್ಳಿ ಯಾರಿಗೆ? ವಿಜಯಪುರದ ಸುಲ್ತಾನರಿಗೆ. ಈ ವಿಜಾಪುರ ಸುಲ್ತಾನರು ಮತ್ತೆ ಅವಂಗ ಹೊಳ್ಳೆನದ ಲೆಟ್ರ್ ಬರೆದ್ರು. ಯಪ್ಪ ಅಫ್ಜಲ್ ಖಾನ, ನಾವು ನೀ ಅಂದ್ಕೊಂಡಂಕ ಅವ Shivaji ಇಲ್ಲ, ಸಿಕ್ಕಾಪಟ್ಟಿ ಡೇಂಜರ್ ಅದಾನ, ಅವಂಗ ನೀ ಬಂದೇನದ ಸೆದೆ ಬಡಿಬೇಕು ಅನ್ನುವಂಥ ವಿಚಾರವನ್ನು ಆ ಮತ್ತೊಂದು ಲೆಟ್ರ್ ಬರೆದಾಗ ಅಫ್ಜಲ್ ಖಾನ ಅಫ್ಜಲ್ಪುರದಿಂದ ವಿಜಾಪುರಕ್ಕೆ ಬಂದ. ಬಿಜಾಪುರಕ್ಕೆ ಬಂದು ಏನು ಮಾಡ್ತಾರೆ ಅಂತಂದರೆ, ಅವನನ್ನು ಶಿವಾಜಿಯನ್ನು ಕರೆಸ್ರಿ ಅಂತ ಅಂತಾರೆ. ಶಿವಾಜಿಯನ್ನು ಕರೆಸ್ರಿ ಅಂತಾರ. ಶಿವಾಜಿಯನ್ನು ಕರೆಸ್ಲಿಕ್ಕೆ ಒಬ್ಬ ಹೋಗ್ತಾನೆ. ಆ ರಾಜ್ಯದಲ್ಲಿ ಅಫ್ಜಲ್ ಖಾನನ ಏನು ಬಿಜಾಪುರ ಆದಿಲ್ಶಾಹಿ ಸುಲ್ತಾನರ ಕೈಯಲ್ಲಿ ಕೈಕೆಳಗಿದ್ದಂಥ ಆಳು ಶಿವಾಜಿಯ ಆಸ್ಥಾನಕ್ಕೆ ಹೋಗ್ತಾನೆ. ಇವ ಅಫ್ಜಲ್ ಖಾನ್ ಇವ ಶಿವಾಜಿಯ ಹೋಗ್ತಾರೆ ಅವನು ಅರಮನೆಗೆ. ಮಹಾನ್ಯ Shivaji ಮಹಾರಾಜರೇ, ಅಫ್ಜಲ್ ಖಾನರು ಬಂದಿದ್ದಾರೆ ನಿಮ್ಮನ್ನು ಭೇಟಿಯಾಗಲು. ಹಾಗೆಯೇ ಬಿಜಾಪುರದ ಆದಿಲ್ ಶಾಹಿಗಳು ನಿಮ್ಮನ್ನು ಬರಮಾಡಿಕೊಂಡಿದ್ದಾರೆ ಬರಲಿಕ್ಕೆ, ಯಾಕಂದರೆ ಇನ್ಮೇಲಿಂದ ಯುದ್ಧ ಮಾಡುವುದು ಬೇಡ, ಇಬ್ಬರು ಬಾಯಿ ಬಾಯಿ ಆಗೋಣ, ಒಪ್ಪಂದ ಮಾಡ್ಕೊಳ್ಳೋಣ ಅಂತ ತಿಳ್ಕೊಂಡು ನಿಮ್ಮನ್ನು ಕರೀಲಿಕ್ಕೆ ಬಂದಿದ್ದೀನಿ, ಹಾಗಾಗಿ ಕರ್ಕೊಂಡು ಬಾ ಅಂತಂದಿದ್ದಾರೆ, ದಯವಿಟ್ಟು ಬರಬೇಕು ಅಂತ Shivaji ಏನದ ಕೇಳ್ತಾನ. ಯಾರು? ವಿಜಾಪುರದ ಆದಿಲ್ ಶಾಹಿಗಳ ಕೈ ಕೆಳಗಿನ ಆಳು. ಅವಾಗ Shivaji ಯ ಮನಸ್ಸಿನಲ್ಲಿ ಏನಿರ್ತದಂತಂದರೆ, Shivaji ಅಂತಾನ ಇಲ್ಲೊಂದೇನೋ ಮಸಲತ್ ನಡೆದದ, ಮಸಲತ್ ನಡೆದೈತಿ ಅಂತ ತಿಳ್ಕೊಂಡು ಬರ್ತೀನಿ ನಡಿ ಅಂತ ತಿಳ್ಕೊಂಡು, ಅವ ಒಂದು ವ್ಯವಸ್ಥೆಯೊಂದಿಗೆ ಹೋಗಿದ್ದ. ಹುಲಿಯ ಉಗುರು ಹಾಕ್ಕೊಂಡು ಹೋಗಿದ್ದ. ಹೋದಂಥ ಸಂದರ್ಭದಾಗ ರಾಜ್ಯಭಾರದ ಮುಂದೇನದ ಅಫ್ಜಲ್ ಖಾನ್ ನಿಂತಾನ. Shivaji ಬಂದ್ಯಾ ಬಾ ಅಂತಾನ. Shivaji ಹೋಗ್ತಾನ. ಹೋಗುವಂಥ ಸಂದರ್ಭದಾಗ ಅವಾಗ ಅಫ್ಜಲ್ ಖಾನನ ಉದ್ದೇಶ ಏನಾಗಿತ್ತಂದ್ರೆ ಬಾಯಿ ಬಾಯಿ ಆಗೋಣ ಅಂತನ್ನೋದು. ಇಬ್ಬರು ತೆಕ್ಕಿ ಬಡ್ಕೊಂಡ ಅವತ್ನ್ಯಾಗ, ಇಬ್ಬರು ತಬ್ಕೊಂಡ ಅವತ್ನ್ಯಾಗ Shivaji ಯನ್ನು ಬೆನ್ನಿನ ಹಿಂದೆ ಚೂರಿಯ ಮುಖಾಂತರ ಚೂರಿ ಹಾಕಿಬಿಡೋಣ, ಚೂರಿ ಹಾಕಿದರೆ ಮುಗ್ದ ಹೊಕ್ಕದಂತ ತಿಳ್ಕೊಂಡು ಇಬ್ಬರು ಬಾಯಿ ಬಾಯಿ ಆಗೋಣ ಅಂತ ತಿಳ್ಕೊಂಡು ಇಬ್ಬರು ತಬ್ಕೊಳ್ಳುವಂಥ ಸಂದರ್ಭದಾಗ ಅಫ್ಜಲ್ ಖಾನ್ ಅಂತಾನ ತಬ್ಕೊಂಡು, ಇಲಿ ಬಂದು ಹುಲಿ ಬೋನಿನ್ಯಾಗ ಸಿಗಿಬಿದ್ದದ ಅಂತಾನ. ಅವಾಗ ಹಂಗಂದು ಕೈಯಲ್ಲಿರ್ತಕ್ಕಂಥ ಚೂರಿ ತೆಗೆದು ಬೆನ್ನಿಗೆ ಹಾಕಬೇಕು ಅನ್ನುವಷ್ಟರಲ್ಲಿನೇ ಅವಾಗ Shivaji ಅಂತಾನ, ಎಲೇ ಅಫ್ಜಲ್ ಖಾನ, ಇದು ಇಲಿಯಲ್ಲೋ ಮಗನ, ಇದು ಹುಲಿಯದ ಅಂತ ತಿಳ್ಕೊಂಡು ಹುಲಿಯ ಉಗುರಿನಿಂದ Shivaji ಯ ಹೊಟ್ಟೆಯನ್ನು ಬಗೆದು ಅವನನ್ನು ಕೊಂದು ಬಿಡ್ತಾನ. Shivaji ಭಾಳಷ್ಟು ವಿಶೇಷವಾಗಿ ಭಾಳಷ್ಟು ಕ್ರಿಯಾಶೀಲ, ಭಾಳಷ್ಟು ಚಾಣಾಕ್ಷತನದಿಂದ ಬಂದಂಥ ವ್ಯಕ್ತಿ ಅಂತಂದರೆ Shivaji. ಆವಾಗ Shivaji ಯ ಅಫ್ಜಲ್ ಖಾನನನ್ನು ಕೊಂದ ನಂತರ ಮುಂದೆ ಏನಾಗ್ತದಂದರೆ ಶೈಸ್ತಾ ಖಾನನ ಅರಮನೆಯಲ್ಲಿ Shivaji ಯ ಪಡೆ ಹೋಗ್ತದ. ಈ ಶೈಸ್ತಾ ಖಾನ ಪುಣೆಯ ಅರಮನೆಯಲ್ಲಿ ಬೀಡು ಬಿಟ್ಟಿದ್ದ 2 ವರ್ಷ ಕಳೆದರೂ Shivaji ಯನ್ನು ಸೆರೆ ಹಿಡಿಯಲು ಆಗಲಿಲ್ಲ. ಅವನನ್ನು ಹಿಡಿಲಕ್ಕೆ, Shivaji ಯನ್ನು ಹಿಡಿಲಕ್ಕೆ ಸಂಚು ಮಾಡ್ತಾಯಿದ್ರು. ಆವಾಗ ಬೇರೆ ದೇಶ, ಬೇರೆ ವೇಷದಲ್ಲಿ ಏನದ Shivaji ಸೈನಿಕರೊಂದಿಗೆ ವೇಷ ಬದಲಿಸಿಕೊಂಡು ಖಾನನ ವಾಸ್ತವವನ್ನು ರಾತ್ರಿಯೇ ಆ ಶಾಹಿಸ್ತ ಖಾನನ ಅರಮನೆಗೆ ಹೊಕ್ಕರು. ಶಾಹಿಸ್ತ ಖಾನನ ಅರಮನೆಗೆ ಹೊಕ್ಕು ಆತನ ಮೇಲೆ ಹಠಾತ್ತನೆ ದಾಳಿ ಮಾಡಿಬಿಟ್ರು. ದಾಳಿ ಯಾರ ಮ್ಯಾಗಂದ್ರೆ ಶೈಸ್ತಾ ಖಾನನ ಮೇಲೆ ದಾಳಿ ಮಾಡಿದ್ರು ತಮ್ಮ ವೇಷವನ್ನು ಬದಲಿಸಿಕೊಂಡ Shivaji ಯ ಪಡೆ. ಈ ಹಠಾತ್ತನೆ ದಾಳಿ ಮಾಡಿದ್ದರಿಂದ ಹಂಗೋ ಹಿಂಗೋ ಹೆಂಗೋ ಮಾಡಿ ಶೈಸ್ತಾ ಖಾನ್ ಏನದ ಅಲ್ಲಿಂದ ತಪ್ಪಿಸ್ಕೊಂಡ. ಬಟ್ ಆದರೆ ಅವನ ಬಲಗೈ ಹೆಬ್ಬೆರಳು ಕಟ್ಟಾಯಿತು, ಹೆಬ್ಬೆರಳು ಕಳ್ಕೊಂಡ.
ಹೆಬ್ಬೆರಳು ಕಳ್ಕೊಂಡ. ಯಾರು ಅಂದರೆ ಶೈಸ್ತಾ ಖಾನ್. ಶೈಸ್ತಾ ಖಾನ್ ಹೆಬ್ಬೆರಳು ಕಳ್ಕೊಂಡಿದ್ದರಿಂದ ಮುಂದೆ ಏನಾಯಿತು ಅಂತಂದರೆ ಮರಾಠರು ಅಲ್ಲಿರ್ತಕ್ಕಂಥ ವಿಚಾರವನ್ನು ಈ ಒಂದು ಮರಾಠರಾದಂಥ Shivaji ಅವ್ರ ಮೇಲೆ ಯುದ್ಧಕ್ಕೆ ಸಾರ್ತಾನೆ. ಯುದ್ಧಕ್ಕೆ ಸಾರಿದ ಮೇಲೆ ಮುಂದೆ ಏನಾಗ್ತದಪ್ಪ ಅಂತಂದರೆ ಶಿವಾಜಿಯ ಬಂಧನ ಆಗ್ತದೆ. ಯುದ್ಧ ನಡೆದು Shivaji ಸೋಲ್ತಾನೆ. Shivaji ಇಲ್ಲಿ ಸೋತು ಔರಂಗಜೇಬನ ಒಪ್ಪಿಗೆ ಆಗ್ತಾನೆ. ಔರಂಗಜೇಬನ ಸೆರೆಯಲ್ಲಿ ಬಂಧಿತನಾಗ್ತಾನೆ. ಬಂಧಿತನಾಗಿ ಅವನನ್ನು ಆಗ್ರಾದ ಸೆರೆಮನೆಯಲ್ಲಿ ಇಡ್ತಾರ. ಆಗ್ರಾದ ಸೆರೆಮನೆಯಲ್ಲಿ ಇಡ್ತಾರ. ಯಾರನ್ನ ಅಂತಂದರೆ ಶಿವಾಜಿಯನ್ನು. ಶಿವಾಜಿಯನ್ನು ಸೆರೆಮನೆಯಲ್ಲಿಟ್ಟು ಉಪಾಯದಿಂದ ಸೆರೆಮನೆಯನ್ನು ತಪ್ಪಿಸಿಕೊಳ್ಳುವಂಥ ಪ್ರಯತ್ನ ಈ ಶಿವಾಜಿದಿರ್ತದ. ಮುಂದೆ 2 ವರ್ಷಗಳ ಕಾಲ Shivaji ತನ್ನ ಅಧಿಕಾರವನ್ನು ಇನ್ನಷ್ಟು ಅಲ್ಲಿಂದ ಹೆಂಗೋ ಮಾಡಿ ತಪ್ಪಿಸ್ಕೊಂಡು ಬರ್ತಾನೆ. ತಪ್ಪಿಸ್ಕೊಂಡು ಬಂದು ಅಲ್ಲಿಂದ ಇನ್ನಷ್ಟು ಬಲಪಡಿಸಿಕೊಂಡು ಎಲ್ಲ ಕೋಟೆಗಳನ್ನು ಮೊಘಲರಿಂದ ಗೆದ್ದುಕೊಂಡು ಸೂರತ್ ನಗರಕ್ಕೆ ಮುತ್ತಿಗೆ ಹಾಕಿ ಬಿಡ್ತಾನ. ಸೂರತ್ ನಗರಕ್ಕೆ ಮುತ್ತಿಗೆ ಹಾಕ್ತಾನ. ಸೂರತ್ ನಗರಕ್ಕೆ ಮುತ್ತಿಗೆ ಹಾಕ್ತಾನೆ. ಯಾರು ಅಂತಂದರೆ Shivaji. Shivaji ಹಾಕ್ತಾನ. ಅದಾದ ನಂತರ ಶಿವಾಜಿಯ ಅಷ್ಟಪ್ರಧಾನ ಅಂದರೆ Shivaji ಅವನ ಒಂದು ಸೈನ್ಯದ ಶಿವಾಜಿಯ ಆಡಳಿತ ಪದ್ಧತಿ ಹೇಗಿತ್ತು ಅಂತಂದರೆ ಅಷ್ಟಪ್ರಧಾನರು ಅಂತಿರ್ತಾರೆ. ಆಡಳಿತದಲ್ಲಿ ಅಷ್ಟಪ್ರಧಾನರು ಅಂದರೆ ಇರ್ತಾರೆ. ಆ ಶಿವಾಜಿಯ ಆಡಳಿತದಲ್ಲಿ ಅಷ್ಟಪ್ರಧಾನರ ಜೊತೆಗೆ ಪ್ರಧಾನಮಂತ್ರಿ ಕೂಡ ಇರ್ತಾರೆ. ಪ್ರಧಾನ ಮಂತ್ರಿ. ಈ ಪ್ರಧಾನಮಂತ್ರಿಗೆ ಏನಂತ ಕರೀತಿದ್ರು ಅಂತಂದರೆ ಪೇಶ್ವೆ ಅಂತ ಕರೀತಿದ್ರು. ಪೇಶ್ವೆ, ಪೇಶ್ವೆ ಅಂತಿದ್ರು. ಇದನ್ನು ಒಂದು ಸಾರಿ ಕೇಳಿದ್ದಾರೆ, SDA ಕೇಳಿದ್ದಾರೆ, FDAಕ್ಕೂ ಕೇಳಿದ್ದಾರೆ. ಏನಂತ ಅಂತಂದರೆ ಶಿವಾಜಿಯ ಮರಾಠ ಸಾಮ್ರಾಜ್ಯದಲ್ಲಿ ಆಡಳಿತದ ಪದ್ಧತಿಯಲ್ಲಿ ಪ್ರಧಾನಮಂತ್ರಿಗೆ ಏನೆಂದು ಕರೀತಿದ್ರು ಅಂತಂದರೆ ಪೇಶ್ವೆ ಅಂತ ಕರೀತಾ ಇದ್ರು. ಆಮೇಲೆ ಇವರ ಒಂದು ಕಂದಾಯ ಆಡಳಿತವು ಕೂಡ ಭಾಳಷ್ಟು ಚುರುಕಾಗಿತ್ತು. ಕಂದಾಯ ಆಡಳಿತ ಅಂತಂದರೆ ರೈತರ ಬಿತ್ತನೆಗೆ ಬೀಜಗಳನ್ನು ಕೊಡ್ತಾಯಿದ್ರು. ರಾಸುಗಳಿಗೆ ಕೊಳ್ಳಲು ಅನುಕೂಲವಾಗುವಂತೆ ಸರ್ಕಾರ ಅವರಿಗೆ ಸಾಲ ಕೊಡ್ತಾಯಿತ್ತು. ರಾಸು ಅಂತಂದರೆ ಎತ್ತುಗಳು, ರಾಸು ಅಂದರೆ ಎತ್ತು ಅಂತ ಕರಿತೀವಿ, ರಾಸುಗಳಿಗೆ ಎತ್ತು ಅಂತ ಕರಿತೀವಿ. ಈ ಎತ್ತುಗಳನ್ನು ಕೊಳ್ಳಲಿಕ್ಕೆ, ಬೀಜಗಳನ್ನು ಕೊಳ್ಳಲಿಕ್ಕೆ ಅವಾಗ ಸಾಲವನ್ನು ಕೊಡ್ತಾಯಿದ್ರು. ನೀರಾವರಿ ಸೌಲಭ್ಯ ಇತ್ತು ಶಿವಾಜಿಯ ಆಸ್ಥಾನದ ಸಾಮ್ರಾಜ್ಯದಲ್ಲಿ. ಉನ್ನತ ಮೂರನೇ ಒಂದು ಭಾಗದಷ್ಟು ಕಂದಾಯ ರೂಪದಲ್ಲಿ ಸಂಗ್ರಹವಾಗುತ್ತಿತ್ತು. ಮೂರರ ಒಂದು ಭಾಗ ಏನದ ಕಂದಾಯದ ರೂಪದಲ್ಲಿ ಸಂಗ್ರಹವಾಗುತ್ತಿತ್ತು. ಇನ್ನು ನೆಕ್ಸ್ಟ್ ಸೈನ್ಯಾಡಳಿತವನ್ನು ನೋಡಿದಾಗ ಶಿವಾಜಿಯ ಸೈನ್ಯಾಡಳಿತ ಹೆಂಗಂತಂದರೆ ಸೈನ್ಯದಲ್ಲಿ ಕಾಲ್ದಳ, ಕಾಲ್ದಳ, ಆಮೇಲೆ ಅಶ್ವದಳ, ಅಶ್ವದಳ, ಆಮೇಲೆ ನೌಕಾದಳ, ನೌಕಾದಳ, ಆಮೇಲೆ ಪಿರಂಗಿಗಳಂತ ಇದ್ದರು, ಪಿರಂಗಿಗಳು, ಪಿರಂಗಿಗಳು. ಇಷ್ಟು Shivaji ಯ ಸೈನ್ಯಾಡಳಿತ ಇತ್ತು. ಅಂದರೆ ಪ್ರಜೆಗಳು ಮತ್ತು ಪಶುಗಳನ್ನು ಲೂಟಿ ಮಾಡುವಂತಿರಲಿಲ್ಲ. ಸೈನ್ಯಾಡಳಿತದಲ್ಲಿ ಪ್ರಜೆಗಳನ್ನು ಮತ್ತು ಪಶುಗಳನ್ನು, ಅವಾಗೆಲ್ಲ ಸಂಪತ್ತನ್ನೋದ ದನಕರಗಳ ಮೇಲೆ ಅಳಿತಾ ಇದ್ದಿದ್ದರಿಂದ ಪಶುಗಳನ್ನು ಲೂಟಿ ಮಾಡ್ತಿದ್ರು, ಕಳ್ತನ ಮಾಡ್ತಿದ್ರು, ಅವುಗಳನ್ನು ಮಾಡುವಂತಿರಲಿಲ್ಲ. ಇದಾದ ನಂತರ Shivaji ಯ ಈ ಒಂದು ವಿಚಾರವನ್ನು ಆದ ನಂತರ ನೆಕ್ಸ್ಟ್ ಅನ್ನೋದ ಅವರ ಕೋಟೆಗಳು ಅಂತ ಬರ್ತವೆ, ಕೋಟೆಗಳು ಅಂತ ಬರ್ತಾವ, ಕೋಟೆಗಳು. ಈ ಕೋಟೆಗಳು Shivaji ಯಾವ ರೀತಿಯನ್ನು ಅವ ಯುದ್ಧ ಮಾಡ್ತಿದ್ನ ಅಂತಂದರೆ ಗೆರಿಲಾ ತಂತ್ರದಿಂದ, ಗೆರಿಲಾ ತಂತ್ರದಿಂದ ಯುದ್ಧ ಮಾಡ್ತಿದ್ದ. ಗೆರಿಲಾ ತಂತ್ರ ಎಂದರೆ ಮೋಸದಿಂದ ಹೊಡಿ ಎಂದರ್ಥ, ಮೋಸದಿಂದ ಹೊಡಿ ಎಂದರ್ಥ ಅಂತ ನಾವು ನೋಡ್ತೀವಿ. ಯುದ್ಧ ಅಂದರೆ ಗೆರಿಲ್ಲಾ ಯುದ್ಧ ಯೋಧರಿಗೆ ರಕ್ಷಣೆ ಪಡೆಯಲು ಕೋಟೆಗಳನ್ನು ಅತ್ಯಂತ ಅತ್ಯಂತ ಉತ್ತಮ ಸ್ಥಳವಾಗಿದ್ದು, ಕೋಟೆಗಳನ್ನು ಯಾಕೆ ಕಟ್ತಿದ್ರು ಅಂತಂದರೆ ವೈರಿಗಳಿಂದ ತಪ್ಪಿಸಿಕೊಳ್ಳಲಿಕ್ಕೆ ಕೋಟೆಗಳನ್ನು ಕಟ್ತಾಯಿದ್ರು. ಆಮೇಲೆ ಅವನ ವಶದಲ್ಲಿದ್ದ 240 ಕೋಟೆಗಳಲ್ಲಿ, Shivaji ಯ ವಶದಲ್ಲಿದ್ದಂಥ 240 ಕೋಟೆಗಳಲ್ಲಿ 11 ಕೋಟೆಗಳನ್ನು ಇವನೇ ಕಟ್ಟಿಸಿದ್ದಾನೆ. ಯಾವಂತಂದರೆ Shivaji ಯವರು 111 ಕೋಟೆಗಳನ್ನು, 111 ಕೋಟೆಗಳನ್ನು Shivaji ಕಟ್ಟಿಸಿದ್ದಾನೆ ಅಂತಕ್ಕಂಥದ್ದನ್ನು ನಾವು ನೋಡ್ತೀವಿ. ಅದರಲ್ಲೇ Shivaji ಯ ಕೋಟೆ ರಾಯಗಢದಲ್ಲಿದೆ. ಎಲ್ಲಿದೆ ಅಂತಂದರೆ ರಾಯಗಢದಲ್ಲಿ ಐತಿ. ಈ ರಾಯಗಢದಲ್ಲಿರ್ತಕ್ಕಂಥ ಕೋಟೆಯನ್ನು ಒಟ್ಟು Shivaji ಯ ಕಾಲದಲ್ಲಿ 240 ಕೋಟೆಗಳಿದ್ದವು. ಅದರಲ್ಲಿ 111 ಕೋಟೆ Shivaji ನೇ ಕಟ್ಟಿಸಿರುವುದರಿಂದ ಕೋಟೆಗಳು ಯಾವುದಕ್ಕೋಸ್ಕರ ಇದ್ದವು ಅಂತಂದರೆ ಸೈನ್ಯದಿಂದ ರಕ್ಷಣೆ ಪಡೆಯುವುದಕ್ಕೋಸ್ಕರ ಕೋಟೆಗಳಿದ್ದವು ಅಂತದನ್ನು ನಾವು ನೋಡ್ತೀವಿ. ಇದು ಇಷ್ಟೆಲ್ಲ ಇದೆಲ್ಲ ಪಾಠವನ್ನು 6ನೇ ತರಗತಿಯ ಮರಾಠರು ಅಂತಕ್ಕಂಥ 6ನೇ ತರಗತಿಯ ಪಠ್ಯಪುಸ್ತಕದಿಂದ ಇದನ್ನು ನಾನಿಂದ ವಿಸ್ತೃತಪಡಿಸ್ತಾ ಇದ್ದೇನೆ. ಧನ್ಯವಾದಗಳು. ಮತ್ತೆ ಮುಂದಿನ ತರಗತಿಯಲ್ಲಿ ಮತ್ತೊಂದು ವಿಷಯದ ಜೊತೆಗೆ ನಿಮ್ಮ ಮುಂದೆ ನಾನು ಇರ್ತೀನಿ. ನಮಸ್ಕಾರ.